ಅರಣ್ಯ ಅತಿಕ್ರಮಣದಾರರಿಗೂ ಪರಿಹಾರ ನೀಡಲು ಒತ್ತಾಯ ರವೀಂದ್ರ ನಾಯ್ಕ್. ಅತಿವೃಷ್ಟಿಯಿಂದ ಸಾಗುವಳಿ ಬೆಳೆಗೆ ನಷ್ಟ ಉಂಟಾಗಿರುವ ಅರಣ್ಯ ಅತಿಕ್ರಮಣದಾರರ ಸಾಗುವಳಿಯ ಬೆಳೆ ನಷ್ಟ ನಿರ್ಧರಿಸುವ ಕುರಿತು ಸರ್ಕಾರ ಚಿಂತಿಸಬೇಕೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಭಾರಿ ಮಳೆಯಿಂದ ಜಿಲ್ಲಾದ್ಯಂತ ಅರಣ್ಯ ಅತಿಕ್ರಮಣದಾರರ ಅಡಿಕೆ, ತೆಂಗು, ಬಾಳೆ ಮುಂತಾದ ಸಾಗುವಳಿ ಬೆಳೆ ಅಪಾರ ಪ್ರಮಾಣದಲ್ಲಿ ನಷ್ಟ ಉಂಟಾಗಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಅರಣ್ಯ ಅತಿಕ್ರಮಣದಾರರ ಬೆಳೆಗೂ ಪರಿಹಾರ ನೀಡಲು ಗಂಭೀರವಾಗಿ ಚಿಂತಿಸಬೇಕಾಗಿದೆ ಎಂದು ಅವರು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮನೆ ನಂಬರ್ ದಾಖಲಾಗಿರುವ ಅತಿಕ್ರಮಣದಾರರ ಪೂರ್ಣ ಮನೆಗೆ ನಷ್ಟಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಮನೆ ನಷ್ಟ ಪರಿಹಾರ ರಾಜ್ಯ ಸರ್ಕಾರ ನೀಡುತ್ತಿದ್ದು, ಅತಿಕ್ರಮಣದಾರರ ಬೆಳೆ ನಷ್ಟಕ್ಕೆ ಪರಿಹಾರ ನಿಗದಿಗೊಳಿಸಿರಲಿಲ್ಲ. ಆ ಸಂದರ್ಭದಲ್ಲಿ ಹೋರಾಟಗಾರರ ವೇದಿಕೆಯು ಮನೆ ನಷ್ಟ ಪರಿಹಾರಕ್ಕೆ ಸರ್ಕಾರಕ್ಕೆ ಆಗ್ರಹಿಸಿತು. ಪಹಣಿ ಪತ್ರಿಕೆಯಲ್ಲಿ ಹೆಸರಿರುವ ಭೂ ಮಾಲೀಕನಿಗೆ ಬೆಳೆ ನಷ್ಟ ಶೇಕಡ ಮೂವತ್ತ್ ಮೂರಕ್ಕಿಂತ ಹೆಚ್ಚು ನಷ್ಟ ಉಂಟಾದಲ್ಲಿ ಪರಿಹಾರ ನೀಡಲು ಕೇಂದ್ರ ಸರ್ಕಾರದ ಎನ್ಡಿಆರ್ಎಫ್ ಮಾರ್ಗದರ್ಶನದಂತೆ ಅವಕಾಶವಿರುತ್ತದೆ. ಆದರೆ ಅತಿಕ್ರಮಣದಾರರು ಬೆಳೆ ನಷ್ಟ ಪರಿಹಾರದಿಂದ ವಂಚಿತರಾಗಿದ್ದಾರೆ ಎಂದು ಅವರು ಹೇಳಿದರು. ಮನೆ ಕಳೆದುಕೊಂಡ ಫಲಾನುಭವಿಗಳಿಗೆ ಅಲ್ಪ ಮೊತ್ತದ ಪರಿಹಾರ ನೀಡಲಾಗುತ್ತಿದೆ, ಬಿಜೆಪಿಯಿಂದ SIDAPURAದಲ್ಲಿ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡ ಫಲಾನುಭವಿಗಳಿಗೆ ಅಲ್ಪ ಮೊತ್ತದ ಪರಿಹಾರ ನೀಡಲಾಗುತ್ತಿದೆ ಎಂದು ಆರೋಪಿಸಿ ಬಿಜೆಪಿಯಿಂದ SIDAPURAದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಕೊಡ್ತಾ ಇದ್ರು. ಆಮೇಲೆ ಪ್ರಾಣ ಕಳೆದುಕೊಂಡವರಿಗೆ ತಕ್ಷಣ ಐದು ಲಕ್ಷ ರೂಪಾಯಿಯನ್ನ ಚೆಕ್ ಅನ್ನ ತಹಶೀಲ್ದಾರ್ ಮುಖಾಂತರ ನೀಡ್ತಾ ಇದ್ರು. ಅದು ಯಾವುದನ್ನು ಈ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದು ನೀಡ್ತಾ ಇಲ್ಲ. ಏನು ಈ ಸರ್ಕಾರ ಮನೆ ಹಾನಿಯಾದ ಕುಟುಂಬಗಳಿಗೆ ಎನ್ ಡಿ ಆರ್ ಎಫ್ ನಿಂದ ಏನು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಪ್ರಯೋಜನ ಇದೆ, ಅದನ್ನ ಮಾತ್ರ ಕೊಡ್ತಾ ಇದ್ದಾರೆ. ಬಿಟ್ರೆ ಅದನ್ನ ಅದನ್ನ ಬಿಟ್ರೆ ಮತ್ತು ಹೊರತಾಗಿ ರಾಜ್ಯ ಸರ್ಕಾರದಿಂದ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಏನು ಸೇರಿಸ್ಕೊಡ್ತಾ ಇದ್ರು, ಈ ಸರ್ಕಾರ ಅದು ಯಾವುದನ್ನು ಸಿಂಗಲ್ ಪೈಸೆ ಸೇರಿಸ್ಕೊಡುವಂತ ಕೆಲಸ ಮಾಡಲಿಲ್ಲ. ಮತ್ತು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇರೋ ಸಂದರ್ಭದಲ್ಲಿ ಮನೆಗೆ ನೀರು ನುಗ್ಗಿದ್ರೆ ತಕ್ಷಣ ಹತ್ತು ಸಾವಿರ ರೂಪಾಯಿಯನ್ನ ಆ ಕುಟುಂಬಕ್ಕೆ ನೀಡಬೇಕು ಅಂತ ಹೇಳಿ ಇಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಆದೇಶ ಮಾಡಿತ್ತು. ಅದೇ ರೀತಿ.
SIRSI ಬಸ್ ಡಿಪೋದಲ್ಲಿ ನಿವೃತ್ತರಿಗೆ ಬೀಳ್ಕೊಡುಗೆ ಸಮಾರಂಭ. SIRSI ಬಸ್ ಡಿಪೋದಲ್ಲಿ ನಡೆದ ನಿವೃತ್ತರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಸಂಚಾರ ನಿರೀಕ್ಷಕರಾಗಿ ನಿವೃತ್ತಿ ಹೊಂದಿದ ಪೀಟರ್ ಡಯಾಸ್, ಚಾಲಕರಾಗಿ ನಿವೃತ್ತಿ ಹೊಂದಿದ್ದ ರಾಘವೇಂದ್ರ ಆಚಾರಿ ಮತ್ತು ಆರ್ಟಿ ನಾಯಕ್ ಹಾಗೂ ಕಾರ್ಯನಿರ್ವಾಹಕರಾಗಿ ನಿವೃತ್ತಿ ಹೊಂದಿದ್ದ ಆರ್ಎಚ್ ಪಟ್ಗಾರ್ ಮತ್ತು ರಾಮಚಂದ್ರ ಗೌಡ ಇವರಿಗೆ ಹೃದಯ ಸ್ಪರ್ಶವಾಗಿ ಬೀಳ್ಕೊಡುಗೆ ನೀಡಲಾಯಿತು. ಈ ಸಮಾರಂಭದಲ್ಲಿ K S R T C D C Srinivas, P S I Rajkumar Ukkali, ವಿಭಾಗೀಯ ತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು.
ಎಲ್ಲ ನಮ್ಮ ಸಹೋದ್ಯೋಗಿಗಳು,
ನೀವು ಹಿಂಗೆ ಇಟ್ಕೊಳ್ಳಿ.
ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ಧನ್ಯವಾದ ಹೇಳ್ತಾ, ಇಂಥ ಒಂದು ಸಂಸ್ಥೆಯಲ್ಲಿ ಮೂವತ್ತೆರಡು ವರ್ಷ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸಂಸ್ಥೆಗೆ ತುಂಬ ಧನ್ಯವಾದಗಳು.
ಇರಲಿ. ರಾಘವಾಚಾರ್ಯವರ ಸುದೀರ್ಘ ಸೇವಾ ಜೀವನವೇ ಅವರ ಮುಂದಿನ ಪೀಳಿಗೆಗೆ ಮಾದರಿಯಾಗಿದೆ.
ಬೆಳೆ ವಿಮೆ ತುಂಬುವ ಅವಧಿಯನ್ನು ಕನಿಷ್ಠ ಒಂದು ವಾರವಾದರೂ ವಿಸ್ತರಿಸಬೇಕೆಂದು ರೈತ ಮುಖಂಡ ಯುವರಾಜ್ ಗೌಡ್ರು ಸರ್ಕಾರಕ್ಕೆ ಆಗ್ರಹ. ಅಡಿಕೆ, ಶುಂಠಿ ಹಾಗೂ ಜೋಳಕ್ಕೆ ನೀಡಿರುವ ಬೆಳೆ ವಿಮೆ ತುಂಬುವ ಅವಧಿಯನ್ನು ಕನಿಷ್ಠ ಒಂದು ವಾರವಾದರೂ ವಿಸ್ತರಿಸಬೇಕೆಂದು ರೈತ ಮುಖಂಡ ಯುವರಾಜ್ ಗೌಡ್ರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ರೈತರಿಗೆ ಬೆಳೆ ವಿಮೆ ತುಂಬಲು ಇಂದೇ ಕೊನೆಯ ದಿನವಾಗಿದೆ. ಆದರೆ ಕೆಲವು ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆಯಲ್ಲಿ ತುಂಬಲು ಸಾಧ್ಯವಾಗುತ್ತಿಲ್ಲ. ಇದನ್ನು ಸರ್ಕಾರ ಪರಿಗಣಿಸಿ ವಿಸ್ತರಿಸಬೇಕೆಂದು ಮನವಿ ಮಾಡಿದ್ದಾರೆ.
ಮಾನ್ಯ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ವಿನಂತಿ. ಈಗಾಗಲೇ ರೈತರು ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಕಟ್ಟುವ ಡೇಟು ಹಿಂದೆ ಕೊನೆಯಾಗಿದ್ದು, ಅಡಕೆಗೆ ಅಡಕೆ, ಸೊಂಟೆ, ಇತರೆ ಬೆಳೆಗಳಿಗೆ ಹಿಂದೆ ಕೊನೆಯಾಗಿದ್ದು, ಅನೇಕ ರೈತರ ಆರ್ ಟಿ ಸಿಗಳು ಬಾರ್ ಒಂದು ಎರಡು ವೀಸಾ ಇಂಥವೆಲ್ಲ ಸಮಸ್ಯೆಗಳು ಆಗಿರುವುದರಿಂದ, ತಾಂತ್ರಿಕ ಸಮಸ್ಯೆಗಳಿಂದ ಬೆಳೆ ವಿಮೆಯನ್ನು ಕಟ್ಟಲು ಬರುತ್ತಿಲ್ಲ. ಇವನ್ನ ಸಂಬಂಧಿಸಿದ ತೋಟಗಾರಿಕೆ ಇಲಾಖೆಗೆ ಈಗಾಗಲೇ ರೈತರು ತಮ್ಮ ದಾಖಲೆಗಳನ್ನು ನೀಡಿದ್ದಾರೆ. ಅವು ಸರಿಪಡಿಸುವುದಂದ್ರೆ ಇನ್ನು ಒಂದು ವಾರ, ಎರಡು ವಾರ ಆಗಬಹುದು. ಆ ಕಾರಣ ಬೆಳೆ ವಿಮೆ ಡೇಟ್ ಹಿಂದೆ ಮುಕ್ತಾಯ ಆದರೆ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈಗಾಗಲೇ ತೀವ್ರತರದ ಮಳೆಯಿಂದ ಎಲ್ಲಾ ಅಡಿಕೆಗಳು ಸಹಿತ ಉದುರಿ ಹೋಗಿದ್ದು, ವಿಮೆ ಕಟ್ಟುವ ದಿನಾಂಕವನ್ನು ಇನ್ನೂ ಒಂದು ವಾರಗಳ ಕಾಲ ಮುಂದೂಡಿದರೆ ಎಲ್ಲಾ ರೈತರಿಗೆ ತುಂಬಾ ಅನುಕೂಲವಾಗುತ್ತದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ರೈತರಿಗೆ ಒಂದು ವಾರಗಳ ಕಾಲ ಬೆಳೆ ವಿಮೆ ಕಟ್ಟಲು ಅನುಕೂಲ ಮಾಡಿಕೊಡುತ್ತೀರೆಂದು ಈ ಮಾಧ್ಯಮ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳು.